ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನೋಡ್ಕೊಂಬರೋಣ. ನೆಕ್ಸ್ಟು ನಿಮಗೆ TET ಪರೀಕ್ಷೆಗೆ ಬಹಳನೇ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ದೈಹಿಕ ಸವಾಲುಳ್ಳ ಮಕ್ಕಳ ವರ್ಗೀಕರಣಕ್ಕೆ ಸೇರದ ಮಕ್ಕಳು ಯಾರು ಅಂತ ಕೇಳಿದ್ದಾರೆ. ದೈಹಿಕ ಸವಾಲು ಅಂತಂದರೆ ಫಿಸಿಕಲ್ ಆಗಿ ಯಾವುದೇ ರೀತಿಯಾದಂತಹ ಒಂದು ಸವಾಲು ಇಲ್ಲದೇ ಇರುವಂತಹ ಮಕ್ಕಳ ವರ್ಗೀಕರಣಕ್ಕೆ ಸೇರದೇ ಇರೋ ಮಕ್ಕಳು ಯಾರು ಅಂತ. ಸೊ ಆಯ್ಕೆಗಳು ನೋಡಿಲಿ, ದೃಷ್ಟಿ ಸವಾಲು, ಹಾಗೆಯೇ ಶ್ರವಣ ಸವಾಲು, ಕಲಿಕಾ ಸವಾಲು, ವಾಕ್ ಸವಾಲುಳ್ಳ ಮಕ್ಕಳು ಅಂತ ಆಯ್ಕೆಗಳಿದ್ದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಯ್ಕೆ ಮೂರು, ಕಲಿಕಾ ಸವಾಲುಳ್ಳ ಮಕ್ಕಳನ್ನು ನಾವು ದೈಹಿಕ ಸವಾಲುಳ್ಳ ಮಕ್ಕಳು ಅಂತ ಹೇಳಕ್ಕಾಗಲ್ಲ. ಸೊ ಅವರು ಈ ಗುಂಪಿಗೆ ಸೇರ್ಕೊಳ್ಳೋದಿಲ್ಲ. ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಪ್ರಯತ್ನ ಮತ್ತು ದೋಷ ಸಿದ್ಧಾಂತದ ಮತ್ತೊಂದು ಹೆಸರೇನು ಅಂತ ಕೇಳಿದ್ದಾರೆ. ಸೊ ಪ್ರಯತ್ನ ಮತ್ತು ದೋಷ ಸಿದ್ಧಾಂತದ ಮತ್ತೊಂದು ಹೆಸರು ಏನಾಗಿರ್ಬೋದು ಹಾಗಾದ್ರೆ? ಸೊ ಆಯ್ಕೆಗಳು ನೋಡಿ ಈ ರೀತಿ ಇದ್ದಾವೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಆಯ್ಕೆ ಒಂದು ಪ್ರಚೋದನೆ ಮತ್ತೆ ಪ್ರತಿಕ್ರಿಯೆ ಸಿದ್ಧಾಂತ ಅಂತಲೂ ಕೂಡ ಹೇಳ್ತಾರೆ. ಆಯ್ತಾ, ಪ್ರಯತ್ನ ಮತ್ತು ದೋಷ ಸಿದ್ಧಾಂತಕ್ಕೆ ಪ್ರಚೋದನೆ ಮತ್ತೆ ಪ್ರತಿಕ್ರಿಯೆ ಸಿದ್ಧಾಂತ ಅಂತಲೂ ಹೇಳ್ತಾರೆ. ಸೊ ಆಯ್ಕೆ ಒಂದು ಸರಿಯಾದ ಆನ್ಸರ್ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಜನ್ಮದಾತ ಕುರುಡುತನ ಎಂದರೆ ಡ್ಯಾಶ್. ಜನ್ಮದಾತ ಕುರುಡುತನ ಅಂತಂದ್ರೆ ಏನು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ, ಮೊದಲನೇದು ಜನನದ ನಂತರ ಐದನೇ ವಯಸ್ಸಿನಲ್ಲಿ ದೃಷ್ಟಿ ಕಳೆದುಕೊಳ್ಳೋದು. ಆಯ್ಕೆ ಎರಡು ಜನನದ ಸಂದರ್ಭದಲ್ಲಿ ಅಥವಾ ಜನನದ ಮೊದಲು ದೃಷ್ಟಿ ಕಳ್ಕೊಳ್ಳೋದು. ಆಯ್ಕೆ ಮೂರು ಅಪಘಾತದ ಪರಿಣಾಮವಾಗಿ ದೃಷ್ಟಿ ಕಳ್ಕೊಳ್ಳೋದು. ಆಯ್ಕೆ ನಾಲ್ಕು ರೋಗದ ಪರಿಣಾಮವಾಗಿ ದೃಷ್ಟಿ ಕಳ್ಕೊಳ್ಳೋದು ಅಂತ. ಸೊ ಮೂರನೇ ಪ್ರಶ್ನೆಗೆ ಜನ್ಮದಾತ ಕುರುಡುತನ ಅಂತಂದ್ರೆ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಆಯ್ಕೆ ಎರಡು ನೋಡಿ ಇಲ್ಲಿ, ಜನನದ ಸಂದರ್ಭದಲ್ಲಿ ಅಥವಾ ಜನನದ ಮೊದಲು ದೃಷ್ಟಿ ಕಳ್ಕೊಳ್ಳೋದನ್ನ ಏನಂತ ಹೇಳಿ ಕರಿತೀವಿ? ಜನ್ಮದಾತ ಕುರುಡುತನ ಅಥವಾ ಜನ್ಮ ಎಸ್ ಜನ್ಮ ಜನ್ಮದಾತ ಕುರುಡುತನ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ನಾಲ್ಕನೇ ಪ್ರಶ್ನೆ, ಇದು ಕಲಿಕೆಯ ಪ್ರಕ್ರಿಯೆಯನ್ನು ರೂಪಿಸುವ ಅಂಶಗಳ ಅನುಕ್ರಮವಾಗಿದೆ ಅಂತ ಕೇಳಿದ್ದಾರೆ. ಸೊ ಕಲಿಕೆಯ ಪ್ರಕ್ರಿಯೆಯನ್ನು ರೂಪಿಸುವಂತಹ ಒಂದು ಅಂಶಗಳ ಅನುಕ್ರಮ ಯಾವ್ಯಾವುದು ಅಂತ. ಸೊ ನಾಲ್ಕನೇ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ ನೋಡ್ತಾ ಇದ್ದೀರಿ, ಎರಡನೇದು, ಮೂರನೇದು ಮತ್ತು ನಾಲ್ಕನೇ ಆಯ್ಕೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ? ಆಯ್ಕೆ ಎರಡು ಕಲಿಯುವವರು ಪ್ರಚೋದನೆ ಮತ್ತು ಮರು ಪ್ರತಿಕ್ರಿಯೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇದೇನಾಗುತ್ತೆ, ಕಲಿಕೆಯ ಪ್ರಕ್ರಿಯೆಗಳನ್ನು ರೂಪಿಸ್ತಕ್ಕಂತಹ ಅಂಶಗಳ ಒಂದು ಅನುಕ್ರಮ. ಸೊ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಐದನೇ ಪ್ರಶ್ನೆ ಈ ರೀತಿ ಇದೆ. I E D S S ಇದರ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿದ್ದಾರೆ. So I E D S ಎಸ್ನ ಒಂದು ಫುಲ್ ಫಾರ್ಮ್ ಏನು ಅನ್ನೋದು ಪ್ರಶ್ನೆ, ಐದನೇ ಪ್ರಶ್ನೆ. ಸೊ Inclusive education for disabled at secondary stage, option ಎರಡು integrated education for disabled at secondary stage, option ಮೂರು integrated education for defective at secondary stage, option ನಾಲ್ಕು inclusive education for defective at secondary stage ಅಂತ ಇದೆ. ಸೊ ಐದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು inclusive education for disabled at secondary stage ಅನ್ನೋದು ಸರಿಯಾದ answer, I E D S ಎಸ್ನ ಒಂದು ಫುಲ್ ಫಾರ್ಮ್. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆರನೇ ಪ್ರಶ್ನೆ, ಅಸಾಧಾರಣ ಮಕ್ಕಳ ಬಗ್ಗೆ ಅತ್ಯುತ್ತಮ ವ್ಯಾಖ್ಯಾನ ನೀಡಿದ ಶಿಕ್ಷಣ ತಜ್ಞ ಯಾರು ಅಂತ ಕೇಳಿದ್ದಾರೆ. ಯಾರು ಅಸಾಧಾರಣ ಮಕ್ಕಳ ಬಗ್ಗೆ ವ್ಯಾಖ್ಯಾನ ನೀಡಿದಂತಹ ಶಿಕ್ಷಣ ತಜ್ಞ ಯಾರಿರ್ಬೋದು ಹಾಗಾದರೆ? ಸೊ ಆಯ್ಕೆಗಳು ನೋಡಿ ಇಲ್ಲಿ S A Karki sorry S A Kirk, ಹಾಗೆಯೇ S Hollingsworth, K P Pandey, S K Nanda ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು ಎಸ್ ಎ ಕರ್ಕ್ ಅಥವಾ ಎಸ್ ಎ ಕಿರ್ಕ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, ಅನಾರೋಗ್ಯದ ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದು ಹಾಕಲು ಬಳಸಬಹುದಾಗಿರುವಂತಹ ಒಂದು ಸಿದ್ಧಾಂತ ಯಾವುದು ಅಂತ. ಸೊ ಯಾವ ಒಂದು ಸಿದ್ಧಾಂತ ಇದಿಷ್ಟನ್ನು ಅನಾರೋಗ್ಯದ ಒಂದು ಮನೋಭಾವ ಆಗಿರ್ಬೋದು, ಮೂಢನಂಬಿಕೆ ಆಗಿರ್ಬೋದು, ಭಯ ಇದೆಲ್ಲವನ್ನ ಕೂಡ ತೊಡೆದು ಹಾಕ್ತಕ್ಕಂತಹ ಒಂದು ಥಿಯರಿ, ಒಂದು ಸಿದ್ಧಾಂತ ಯಾವುದಿರ್ಬೋದು ಹಾಗಾದರೆ? ಏಳನೇ ಪ್ರಶ್ನೆ. ಎಸ್, ಆಯ್ಕೆ ನಾಲ್ಕು ನೋಡಿ, ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. So option four is the right answer. Next ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಎಂಟನೇ ಪ್ರಶ್ನೆ, ದೃಷ್ಟಿ ಸವಾಲುಳ್ಳ ಮಕ್ಕಳನ್ನು ಗುರುತಿಸುವ ಪ್ರಮುಖ ವಿಧಾನ ಇದಾಗಿದೆ. ಸೊ ದೃಷ್ಟಿ ಸವಾಲು ಅಂತಂದರೆ ಕಣ್ಣಿನ ಸಮಸ್ಯೆ ಇರ್ತಕ್ಕಂತಹ ಮಕ್ಕಳನ್ನು ಐಡೆಂಟಿಫೈ ಮಾಡುವಂತಹ ಒಂದು ವಿಧಾನ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ಯಾವುದಾಗಿರ್ಬೋದು ಹಾಗಾದರೆ? ಎಸ್, ಗೆಸ್ ಮಾಡಿದ್ದೀರಿ ಅಲ್ಲ, ಆಪ್ಷನ್ ಎರಡು ಅವಲೋಕನ ವಿಧಾನ ಅನ್ನೋದು ಸರಿಯಾದ ಉದಾಹರಣೆ ಆಗುತ್ತೆ. ಸೊ ಅವಲೋಕನ ವಿಧಾನದ ಮುಖಾಂತರ ನಾವೇನು ಮಾಡ್ಬೋದು, ದೃಷ್ಟಿ ಸವಾಲುಳ್ಳ ಮಕ್ಕಳನ್ನು ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಪ್ರತಿ ವರ್ಷ ಈ ಕೆಳಗಿನ ಯಾವ ದಿನದಂದು ವಿಶ್ವ ಆಟಿಸಂ ಜಾಗೃತಿ ದಿನವನ್ನಾಗಿ ಆಚರಣೆ ಮಾಡ್ತೀವಿ ಅಂತ. ಸೊ ಯಾವ ವರ್ಷ ನಾವು ಆಚರಣೆ ಮಾಡ್ತೀವಿ ಹಾಗಾದರೆ? ಒಂಬತ್ತನೇ ಪ್ರಶ್ನೆಗೆ ಆನ್ಸರು ಆಪ್ಷನ್ ಎರಡು ಏಪ್ರಿಲ್ ಎರಡು. ಸೊ ಏಪ್ರಿಲ್ ಸೆಕೆಂಡ್ಗೆ ನಾವೇನು ಮಾಡ್ತೀವಿ, ಪ್ರತಿ ವರ್ಷನೂ ಕೂಡ ವಿಶ್ವ ಆಟಿಸಂ ಜಾಗೃತಿ ದಿನವನ್ನಾಗಿ ನಾವು ಆಚರಣೆ ಮಾಡುವಂಥದ್ದು. So option two is the right answer. Next ಹತ್ತನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ, ಆಲ್ಬರ್ಟ್ ಬಂಡೂರಾ ಪ್ರತಿಪಾದಿಸಿದಂತಹ ಒಂದು ಸಿದ್ಧಾಂತ ಯಾವುದು? ಯಾವ ಸಿದ್ಧಾಂತವನ್ನು ಆಲ್ಬರ್ಟ್ ಬಂಡೂರಾರವರು ಪ್ರತಿಪಾದಿಸಿದ್ರು? ಆಯ್ಕೆಗಳು ನೋಡಿ, ಸಾಮಾಜಿಕ ಕಲಿಕಾ ಸಿದ್ಧಾಂತ, ವರ್ತನೆಯ ಸಿದ್ಧಾಂತ, ಅಭಿವೃದ್ಧಿಯ ಅಭಿವೃದ್ಧಿಯ ಅರಿವಿನ ಸಿದ್ಧಾಂತ, ಅಭಿವೃದ್ಧಿಯ ಮಾನಸಿಕ ಸಾಮಾಜಿಕ ಸಿದ್ಧಾಂತ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ, ಹತ್ತನೇ ಪ್ರಶ್ನೆಗೆ ಆಪ್ಷನ್ ಒಂದು ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನ ಆಲ್ಬರ್ಟ್ ಬಂಡೂರಾರವ್ರು ಏನು ಮಾಡ್ತಾರೆ, ಪ್ರತಿಪಾದನೆ ಮಾಡ್ತಾರೆ. ಸೊ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹನ್ನೊಂದನೇ ಪ್ರಶ್ನೆ, ದೃಷ್ಟಿಹೀನ ಮಕ್ಕಳ ದೈಹಿಕ ಮತ್ತು ನಡವಳಿಕೆಯ ಲಕ್ಷಣಗಳು ಇದನ್ನು ಒಳಗೊಂಡಿಲ್ಲ ಅಂತ ಕೇಳಿದ್ದಾರೆ. ದೃಷ್ಟಿಹೀನ ಮಕ್ಕಳ ದೈಹಿಕ ಮತ್ತು ನಡವಳಿಕೆಯ ಲಕ್ಷಣಗಳನ್ನ ಯಾವ್ದು ಒಳಗೊಂಡಿಲ್ಲ ಅಂತ, ಯಾವುದು ಒಳಗೊಂಡಿಲ್ಲ ಅನ್ನೋದು ಪ್ರಶ್ನೆ. ಹನ್ನೊಂದನೇ ಪ್ರಶ್ನೆಗೆ ನೋಡಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ, ನಿಯಮಿತವಾಗಿ ಕಣ್ಣು ಮಿಟುಕು ಮಿಟುಕಿಸುವುದು ಅಂದರೆ ಕಂಟಿನ್ಯೂಸ್ ಆಗಿ ಕಣ್ಣನ್ನು ಹಿಂಗೆ ರೆಪ್ಪೆ ಬಡಿಯೋದಿದೆಯಲ್ಲ, ಅದು ಸರಿಯಾದಂತಹ ಆನ್ಸರ್ ಆಗುತ್ತೆ. ಸೊ ದೃಷ್ಟಿಹೀನ ಮಕ್ಕಳ ದೈಹಿಕ ಮತ್ತು ನಡವಳಿಕೆಯ ಲಕ್ಷಣಗಳು ಇದನ್ನು ಒಳಗೊಂಡಿರೋದಿಲ್ಲ ಅಂತ. ಸೊ ಆಪ್ಷನ್ ಎರಡು ಆನ್ಸರ್ ಆಗುತ್ತೆ. ನೆಕ್ಸ್ಟು ಹನ್ನೆರಡನೇ ಒಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಿಸಿದ ಸವಾಲು ಮಕ್ಕಳ ಲಕ್ಷಣವಲ್ಲ ಅಂತ. ಸೊ ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಪಟ್ಟ ಮಕ್ಕಳ ಲಕ್ಷಣ ಇದಲ್ಲ ಅಂತ ಯಾವ್ದು ಹಾಗಾದರೆ? ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಬೆನ್ನೆಲುಬು ಒಂದು ಪಾರ್ಶ್ವಕ್ಕೆ ಬಾಗಿರುವುದು, ಮೂಳೆ ಮತ್ತು ಕೀಲುಗಳ ನ್ಯೂನ್ಯತೆ, ದೇಹದ ಒಂದು ಭಾಗ ಒಂದೇ ಸಮನೆ ಚಲಿಸುತ್ತಿರುವುದು, ಮಾನಸಿಕ ಅಸ್ಥಿರತೆ ಅಂತ. ಎಷ್ಟನೇ ಪ್ರಶ್ನೆ? ಹನ್ನೆರಡನೇ ಪ್ರಶ್ನೆ. ಸೊ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಆನ್ಸರು? ಆಪ್ಷನ್ ನಾಲ್ಕು, ಮಾನಸಿಕ ಅಸ್ಥಿರತೆ ಇದೆಯಲ್ಲ, ಇದು ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಪಟ್ಟ ಸವಾಲುಳ್ಳ ಮಕ್ಕಳ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರೋದಿಲ್ಲ. ಇನ್ನು ಉಳಿದಂತೆ ಇದೆಲ್ಲವೂ ಕೂಡ ಏನಾಗುತ್ತೆ, ಮೂಳೆ ಮತ್ತು ಕೀಲುಗಳ ಸವಾಲುಳ್ಳ ಮಕ್ಕಳಿಗೆ ಸಂಬಂಧಪಟ್ಟ ಲಕ್ಷಣಗಳಾಗಿರುತ್ತೆ. ಸೊ ಆಪ್ಷನ್ ನಾಲ್ಕು ಇದಕ್ಕೆ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಹದಿಮೂರನೇ ಒಂದು ಪ್ರಶ್ನೆ, ಯಾವ ಮಾದರಿಯ ವಿಕಲಚೇತನವನ್ನು ಅಲ್ಪಸಂಖ್ಯಾತ ಗುಂಪಿನ ವಿಕಲಚೇತನ ಮಾದರಿ ಎಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ, ಎ ಬಿ ಸಿ ಡಿ. ಹದಿಮೂರನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಮೂರನೇ ಆಯ್ಕೆ ವಿಕಲಚೇತನ ಸಾಮಾಜಿಕ ಮಾದರಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ವಿಕಲಚೇತನವನ್ನು ಅಲ್ಪಸಂಖ್ಯಾತ ಗುಂಪಿನ ವಿಕಲಚೇತನ ಮಾದರಿ ಅಂತ ಕರೀತಾರೆ ಅಂತಂದರೆ ಸಾಮಾಜಿಕ ಮಾದರಿ, ವಿಕಲಚೇತನ ಸಾಮಾಜಿಕ ಮಾದರಿ ಆನ್ಸರ್. ನೆಕ್ಸ್ಟ್ ನೋಡಿ ಇಲ್ಲಿ ಹದಿನಾಲ್ಕನೇ ಪ್ರಶ್ನೆ, ಕೊಹ್ಲರ್ ಅವರು ತಮ್ಮ ಒಳನೋಟ ಕಲಿಕೆಯನ್ನು ಪ್ರತಿಪಾದಿಸಲು ಪ್ರಯೋಗಕ್ಕೆ ಬಳಸಿದ ಚಿಂಪಾಂಜಿಯ ಹೆಸರು ಏನು ಅಂತ. ಯಾವ ಒಂದು ಚಿಂಪ ಚಿಂಪಾಂಜಿನ ಬಳಸ್ಕೊಂತಾರಲ್ಲ, ಸೊ ಆ ಚಿಂಪಾಂಜಿಗೆ ಹೆಸರಿಟ್ಟಿದ್ರು, ಆ ಚಿಂಪಾಂಜಿಯ ಹೆಸರು ಏನು ಅಂತ ನೋಡಿ ಇಲ್ಲಿ ಸಮೀನ, ಸುಹಾನ, ಸುಲ್ತಾನ, ಸುಲೇಮಾನ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಸಿ ಸುಲ್ತಾನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಇವ ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಸಮಗ್ರ ಪಠ್ಯಕ್ರಮವು ಈ ಕೆಳಗಿನ ಯಾವ ಆಯಾಮಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸಂಕೇತಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಟಿಕ್ ಮಾಡಬೇಕಾಗುತ್ತೆ. ಸೊ ಮೊದಲನೇದು ನೋಡಿ ಇಲ್ಲಿ ಥೀಮ್ ಆಯಾಮ, ಎರಡನೇದು ನಿಯಂತ್ರಿತ ಆಯಾಮ, ಮೂರನೇದು ಪ್ರಕ್ರಿಯೆ ಅಥವಾ ಉತ್ಪನ್ನದ ಆಯಾಮ, ನಾಲ್ಕನೇದು ಸುಧಾರಿತ ವಿಷಯ ಆಯಾಮ ಅಂತ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಎ, ಸಿ ಮತ್ತು ಡಿ ಮಾತ್ರ ಅಂತ ಕೊಟ್ಟಿದ್ದಾರೆ. ಸೊ ಎ ಯಾವುದಿದೆ ಇಲ್ಲಿ ಥೀಮ್ ಅಥವಾ ಸಂಚಿಕೆ ಆಯಾಮ, ಸಿ ಏನಿದೆ ಇಲ್ಲಿ ಪ್ರಕ್ರಿಯೆ ಅಥವಾ ಉತ್ಪನ್ನದ ಆಯಾಮ, ಡಿ ಏನಿದೆ ಸುಧಾರಿತ ವಿಷಯದ ಆಯಾಮ. ಸೊ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.